ಹಾಯ್ ಎಲ್ರಿಗೂ, ನಾನಿವತ್ತು ಏನು ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನೀವು ಇಲ್ಲೇ ಬೋರ್ಡಲ್ಲಿ ನೋಡ್ತಿರ್ಬೋದು, ರೇಷ್ಮೆ ಮಹಲ್ ಅಂತ ಏನೋ ಕಾಣಿಸ್ತಿದೆ. ಏನಿದು ರೇಷ್ಮೆ ಮಹಲ್ ಅಂತ ಹೇಳಿದ್ರೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ಸೀರೆ ಕಲೆಕ್ಷನ್ ಬಗ್ಗೆ ಒಂದಿಷ್ಟು ಮಾಹಿತಿನ ಕೊಟ್ಟಿದ್ನಲ್ಲ, ನೇಕಾರಿಕೆ ಹೇಗೆ ಮಾಡ್ತಾರೆ ಮತ್ತು ನೇಕಾರಿಕೆಯಿಂದ ಮಾಡಿರುವಂಥ ಸೀರೆ ಕಲೆಕ್ಷನ್ ಯಾವ ಥರ ಇರುತ್ತೆ, ಕ್ವಾಲಿಟಿ ಯಾವ ಥರ ಇರುತ್ತೆ ಎಲ್ಲನೂ ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ನಲ್ಲ, ಅದೇ ಕಂಟಿನ್ಯೂ ವಿಡಿಯೋ ಇದು. ಅಲ್ಲಿ ಬರೀ ಸೀರೆ ಕಲೆಕ್ಷನ್ನು, ಮಗ್ಗದಿಂದ ಮಾಡಿರುವಂಥ ಸೀರೆ ಕಲೆಕ್ಷನ್ ಯಾವ ಥರ ಇರುತ್ತೆ ಅಂತ ಮಾತ್ರ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಸ್ವಲ್ಪ ಜಾಸ್ತಿನೇ ತಿಳಿಸ್ಕೊಡ್ತೀನಿ, ಏಕೆಂದರೆ ಈ ರೇಷ್ಮೆ ಮಹಲಲ್ಲಿ ಎಲ್ಲ ಥರದ ಸೀರೆ ಕಲೆಕ್ಷನ್ ಕೂಡ ಇದೆ. ಯಾವ್ಯಾವ ಥರ ಇದೆ ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ. ಹಾಗೆ ನಿಮಗೆ ಇಷ್ಟ ಆದರೆ ಮತ್ತು ನಿಮಗೇನಾದರೂ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಇಲ್ಲಿನ ಕ್ವಾಲಿಟಿ ಬಗ್ಗೆ ನೋಡೋದಾದರೆ ಇಲ್ಲಿ ಕೂಡ ಅಷ್ಟೇ ಮಗ್ಗದಿಂದ ಮಾಡಿರುವಂಥ ಸೀರೆ ಕಲೆಕ್ಷನ್ನೇ ಇಲ್ಲೂ ನೋಡ್ಬೋದು. ಏಕೆ ಅಂತ ಅಂದರೆ ಇಲ್ಲಿ ಈ ಊರಲ್ಲಿ ಮಾಡುವಂಥದ್ದೇ ನೇಕಾರಿಕೆ ಕೆಲಸ. ನೀವು ಯಾವುದೇ ಮನೆಗೆ ಹೋದ್ರೂ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಯಾವುದೇ ಮನೆಗೆ ಹೋದ್ರೂ ಸಹ ನಿಮಗೆ ಸಿಗೋದು ನೇಕಾರಿಕೆಯಿಂದ ಮಾಡಿರುವಂಥ ಸೀರೆಗಳು ಮಾತ್ರ. ನಿಮಗೆ ನೇಕಾರಿಕೆಯಿಂದ ಮಾಡಿರೋ ಸೀರೆಗಳು ಬೇಡ ಅಂತಂದರೆ ಈ ಮಹಲಲ್ಲಿ ಎಲ್ಲ ಥರದ ವೆರೈಟಿ ಸೀರೆಗಳು ಸಹ ಸಿಗುತ್ತೆ. ಸಿಂಪಲ್ ಸ್ಯಾರಿಗಳಾಗಿರ್ಬೋದು, ಮತ್ತು ಫ್ಯಾನ್ಸಿ ಸೀರೆಗಳು, ಬ್ರೈಡಲ್ ಸೀರೆಗಳು, ಮತ್ತು ವರ್ಕು ಇರುವಂಥ ಸ್ಯಾರಿಗಳು, ಕಾಟನ್ ಸ್ಯಾರಿಗಳು, ನೀವು ಯಾವ ಥರ ಕಲೆಕ್ಷನ್ ಕೇಳ್ತೀರ ಆ ಥರ ಕಲೆಕ್ಷನ್ ಇಲ್ಲಿ ಇರುತ್ತೆ. ತುಂಬಾ ಅಂದರೆ ತುಂಬಾ ಕಲೆಕ್ಷನ್ಸ್ ಇದೆ. ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬಾ ತುಂಬ ಚೆನ್ನಾಗಿದೆ. ಇಲ್ಲೂ ಅಷ್ಟೇ ಮಗ್ಗದ ಸೀರೆಗಳೇ ಸಿಗೋದು. ಮತ್ತು ಅವು ಬೇಡ ಅಂತ ಅಂದರೆ ನಿಮ್ಗೆ ಇಷ್ಟ ಇರುವಂಥ ಸ್ಯಾರಿ ಕಲೆಕ್ಷನ್ನ ಕೇಳಿದ್ರೆ ಅವರೇನೆ ನಿಮಗೆ ತೋರಿಸ್ತಾರೆ. ಒಂದೊಂದು ಫ್ಲೋರಲ್ಲೂ ಒಂದೊಂದು ವೆರೈಟಿ ಕಲೆಕ್ಷನ್ನ ಇಟ್ಟಿದ್ದಾರೆ. ಮೂರ್ನಾಲ್ಕು ಫ್ಲೋರ್ ಇದೆ. ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ. ಬ್ರೈಡಲ್ಗೆ ಬೇರೆ, ಫ್ಯಾನ್ಸಿ ಸೀರೆಗಳೇ ಬೇರೆ, ಮತ್ತು ಕಾಟನ್ ಸೀರೆಗಳು ಬೇರೆ, ಆ ಥರ ಬೇರೆ ಬೇರೆ ಫ್ಲೋ ಫ್ಲೋರ್ನಲ್ಲಿ ಬೇರೆ ಬೇರೆ ಸೀರೆಗಳನ್ನ ಕಲೆಕ್ಷನ್ ಇಟ್ಟಿದ್ದಾರೆ. ಅಂಗಡಿನೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಮನೆಯಲ್ಲೇ ಮಾಡಿರುವಂಥದ್ದು. ಕೆಳಗಡೆ ಓನರ್ ಇರುವಂಥ ಮನೆ ಇರುತ್ತೆ, ಅದು ಮೇಲ್ಗಡೆ ಎರಡು ಫ್ಲೋರ್ನ ಅಂಗಡಿ ಮಾಡಿದ್ದಾರೆ. ಇಲ್ಲೂ ಅಷ್ಟೇ ಅವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಅಲ್ಲಿ ಮಗ್ಗದಿಂದ ನೇಕಾರಿಕೆ ಮಾಡಿ ಸೀರೆ ಕಲೆಕ್ಷನ್ಗಳನ್ನ ತರ್ತಾರೆ, ಮನೆಯಲ್ಲೇ ಪ್ಯಾಕಿಂಗ್ ಮಾಡಿ ಇಲ್ಲಿ ಮೇಲ್ಗಡೆ ಅಂಗಡಿನಲ್ಲಿ ಜೋಡಿಸ್ಕೊಂಡು ಬಿಸ್ನೆಸ್ನ ಮಾಡ್ತಿದ್ದಾರೆ. ನೀವು ಯಾರೆಲ್ಲ ಇದು ಸೀರೆ ಬಿಸ್ನೆಸ್ನ ಮಾಡ್ಕೊ ಮಾಡಬೇಕು ಅಂತ ಇದ್ದೀರಾ ಅವ್ರಿಗೆಲ್ಲರಿಗೂ ಒಂದು ಒಳ್ಳೆಯ ಆಪರ್ಚುನಿಟಿ ಅಂತ ಹೇಳ್ಬೋದು. ಏಕೆ ಅಂತ ಅಂದರೆ ಇಲ್ಲಿ ಕಮ್ಮಿ ಬಜೆಟ್ಟಿಂದ ಸೀರೆ ಸ್ಟಾರ್ಟ್ ಆಗೋದ್ರಿಂದ ನೀವು ಸೀರೆ ಕಲೆಕ್ಷನ್ನ ಇಲ್ಲಿಂದ ತಗೊಂಡೋಗಿ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಸ್ಟಾರ್ಟಿಂಗ್ ಪ್ರೈಸ್ ಏನು ಅಂತ ಹೇಳಿದ್ರೆ ಇಲ್ಲಿ ಟೂ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಪ್ರೈಸ್ ಇರೋದು. ಟೂ ತೌಸಂಡು ಮತ್ತು ಟ್ವೆಂಟಿ ತೌಸಂಡ್ವರೆಗೂ ಇಲ್ಲಿ ಸೀರೆ ಕಲೆಕ್ಷನ್ನ ನೋಡ್ಬೋದು. ಟೂ ಹಂಡ್ರೆಡಿಂದ ಟ್ವೆಂಟಿ ತೌಸಂಡ್ವರೆಗೂ ಸೀರೆ ಕಲೆಕ್ಷನ್ ಇಲ್ಲಿ ಸಿಗುತ್ತೆ. ನಿಮಗೆ ವೆರೈಟಿ ವೆರೈಟಿ ಸೀರೆ ಇರುತ್ತೆ. ತುಂಬ ಅಂದರೆ ತುಂಬಾ ವೆರೈಟೀಸ್ ಇದೆ. ಹಾಗೆಯೇ ಇಲ್ಲಿ ಡ್ರೆಸ್ ಮೆಟೀರಿಯಲ್ಗಳು ಸಹ ಸಿಗುತ್ತೆ. ಡ್ರೆಸ್ ಮೆಟೀರಿಯಲ್ಗಳು ಸಹ ತುಂಬ ಚೆನ್ನಾಗಿದೆ. ಹಾಗೆ ರೆಡಿ ಡ್ರೆಸ್ಗಳು, ಲೆಹೆಂಗಾಗಳು, ಬ್ರೈಡಲ್ ಲೆಹೆಂಗಾಗಳು ಮತ್ತು ರೆಡಿ ಬ್ಲೌಸ್ಗಳು ಎಲ್ಲನೂ ತುಂಬಾ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ಹಾಗೆಯೇ ಜೆಂಟ್ಸ್ಗೂ ಒಂದು ಫ್ಲೋರ್ ಇದೆ, ಅಲ್ಲಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಶರ್ಟ್ ಪೀಸ್ಗಳಾಗಿರ್ಬೋದು, ರೆಡಿ ಶರ್ಟ್ಗಳಾಗಿರ್ಬೋದು, ಆ ಥರ ಎಲ್ಲ ಕಲೆಕ್ಷನ್ನ ಅವ್ರಿಗೂ ಇಟ್ಟಿದ್ದಾರೆ. ನೀವು ಇದು ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿ ಯೂನಿಕ್ಕಾಗಿ ಇಟ್ಟಿದ್ದಾರೆ. ಒಂದೊಂದು ಸೀರೆಗೂ ಒಂದೊಂದು ಗ್ಲಾಸ್ದ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಇದೆಲ್ಲ ಬ್ರೈಡಲ್ ಸ್ಯಾರಿಗಳು ಈ ಥರ ಇಟ್ಟಿದ್ದಾರಲ್ಲ ಗ್ಲಾಸ್ ಬಾಕ್ಸಲ್ಲಿ, ಅದೆಲ್ಲ ಬ್ರೈಡಲ್ ಸ್ಯಾರಿಗಳು. ಈಗ ನೋಡ್ತಿರ್ಬೋದು, ಇದೆಲ್ಲ ಕಾಸ್ಟ್ಲಿ ಸ್ಯಾರಿಗಳು, ರೇಷ್ಮೆ ಸ್ಯಾರಿಗಳು ಇವೆಲ್ಲ. ಕಲೆಕ್ಷನ್ ಅಂತೂ ತುಂಬಾ ಅಂದರೆ ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ನೀವೇನಾದರೂ ಇಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ತಿಪಟೂರಿಂದ ತುರುವೇಕೆರೆ ಬಸ್ ಹತ್ತಿ, ತುರುವೇಕೆರೆಯಿಂದ ಮತ್ತು ಕಲ್ಲೂರಿಗೆ ಒಂದು ಬಸ್ ಇರುತ್ತೆ, ಆ ಬಸ್ನ ಹತ್ತಬೇಕು. ಆ ಬಸ್ ಹತ್ತಿ ಕಲ್ಲೂರಲ್ಲಿ ಇಳಿದು ಮತ್ತು ಅಲ್ಲಿಂದ ಊರೊಳಗಡೆ ಹೋಗೋದಕ್ಕೆ ಆಟೋಗಳು ಇರುತ್ತೆ. ಆಟೋಗಳಿಂದ ನೀವು ಊರೊಳಗಡೆ ಹೋಗ್ಬೋದು. ನೀವು ಊರೊಳಗಡೆ ಎಂಟ್ರಿ ಆಗಿದ ತಕ್ಷಣ ನಿಮಗೆ ನೇಕಾರಿಕೆ ಮಾಡ್ತಿರೋ ಅಂಥ ಸೌಂಡು ಗೊತ್ತಾಗ್ತಿರುತ್ತೆ. ಏಕೆಂದರೆ ಎಲ್ಲರ ಮನೆಯಲ್ಲೂ ಮಿಷಿನ್ ಇರೋದ್ರಿಂದ ಎಲ್ಲರ ಮನೆಯಲ್ಲೂ ನೇಕಾರಿಕೆ ಮಾಡ್ತಿರ್ತಾರೆ. ಮತ್ತು ಸೀರೆನ ನೀವು ಅಲ್ಲಿ ಬರಬೇಕಾದ್ರೆ ನಿಮಗೆ ರೋಡಲ್ಲೇ ಎಲ್ಲರೂ ಎಲ್ಲರೂ ಕರಿತಿರ್ತಾರೆ, ಬನ್ನಿ ನಮ್ಮ ಮನೇಲಿ ಕಲೆಕ್ಷನ್ ಇದೆ ನೋಡಿ, ಬನ್ನಿ ನಮ್ಮ ಮನೇಲಿ ಆ ಥರ ಕಲೆಕ್ಷನ್ ಇದೆ ನೋಡಿ ಅಂತ ನಿಮಗೆ ಅವರೇ ರೋಡಲ್ಲೇ ಕರೀತಾರೆ. ಯಾವ್ಯಾವ ಥರ ನಿಮಗೆ ಕಲೆಕ್ಷನ್ ಬೇಕು ಆ ಥರ ಕಲೆಕ್ಷನ್ ನಮ್ಮ ಹತ್ರ ಇದೆ ಬನ್ನಿ ಅಂತ. ನೀವು ಅಲ್ಲೇ ಅವರು ಕರೀತಾರಲ್ಲ, ಆವಾಗಲೇ ಅವ್ರ ಮನೆಗೆ ಹೋಗಿ ಕಲೆಕ್ಷನ್ನ ನೋಡ್ಬೋದು. ಇಲ್ಲ ನೀವು ಇಲ್ಲಿ ಇವಾಗ ನಾನು ತೋರಿಸ್ತಿರೋ ಅಂಗಡಿಗೆ ಹೋಗಬೇಕು ಅಂತ ಹೇಳಿದ್ರೆ, ಕೆ ವಿ ಚಂದ್ರಯ್ಯ ರೇಷ್ಮೆ ಮಹಲ್ ಅವ್ರ ಅಂಗಡಿಗೆ ಹೋಗಬೇಕು ಅಂತ ಹೇಳಿದ್ರೆ ಅವರೇನೆ ನಿಮಗೆ ಹೇಗೆ ಹೋಗಬೇಕು ಅಂತ ತೋರಿಸ್ಕೊಡ್ತಾರೆ. ಹಾಗೆಯೇ ನೀವು ಗೂಗಲಲ್ಲಿ ಕೆ ವಿ ಚಂದ್ರಯ್ಯ ರೇಷ್ಮೆ ಮಹಲ್ ಅಂತ ಸರ್ಚ್ ಮಾಡಿದ್ರೆ ಅದೇನೇ ಲೊಕೇಶನ್ ತೋರಿಸುತ್ತೆ. ನೀವು ಅದನ್ನು ನೋಡಿಕೊಂಡು ಸಹ ಈ ಅಂಗಡಿಗೆ ತಲುಪ್ಬೋದು. ನಾನಿವಾಗ ತೋರಿಸ್ತಾ ಇರೋದು ಆವಾಗಲೇ ಹೇಳಿದ್ನಲ್ಲ, ಡ್ರೆಸ್ ಮೆಟೀರಿಯಲ್ ಕೂಡ ಇದೆ ಅಂತ, ಅದೇ ಫ್ಲೋರ್ ಇದು. ತುಂಬಾ ಯೂನಿಕ್ ಆಗಿರುವಂಥ ಕಲೆಕ್ಷನ್ ಕೂಡ ಇದೆ. ತುಂಬಾ ಅಂದರೆ ತುಂಬಾ ವೆರೈಟಿ ಕಲೆಕ್ಷನ್ ಕೂಡ ಇದೆ ಇಲ್ಲಿ ಹಾಕಿದ್ದಾರೆ. ನೀವು ನೋಡ್ತಿರ್ಬೋದು ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ ಅಂತ. ಹಾಗೆಯೇ ಇದು ಜೆಂಟ್ಸ್ ಫ್ಲೋರ್ ಅಂತ ಹೇಳಿದ್ನಲ್ಲ, ಅದು ಇಲ್ಲೂ ಅಷ್ಟೇ ತುಂಬಾ ವೆರೈಟಿ ಕಲೆಕ್ಷನ್ಸ್ ಇದೆ ಮತ್ತು ವೆರೈಟಿ ಕಲರ್ಗಳು ಇದೆ. ಇಲ್ಲಿ ಬರೀ ಅವ್ರದ್ದು ಶರ್ಟ್ ಪೀಸ್ಗಳು ಮತ್ತು ಪ್ಯಾಂಟ್ ಪೀಸ್ಗಳು ಅಷ್ಟೇ ನೋಡ್ಬೋದು. ಇಲ್ಲಿ ಬೇರೆ ವೆರೈಟಿ ಕಲೆಕ್ಷನ್ ಏನೂ ಜೆಂಟ್ಸ್ಗಳಿಗೆ ಇಟ್ಟಿಲ್ಲ. ಲೇಡೀಸ್ಗೆ ತುಂಬ ವೆರೈಟಿ ಸೀರೆಗಳು, ಡ್ರೆಸ್ ಮೆಟೀರಿಯಲ್ಗಳು, ಡ್ರೆಸ್ಗಳು ಮತ್ತು ಲೆಹೆಂಗಾಗಳು, ರೆಡಿ ಬ್ಲೌಸ್ಗಳು ಎಲ್ಲ ಥರದ್ದು ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಇದೆ. ಇಲ್ಲಿ ಬಿಸ್ನೆಸ್ ಮಾಡೋರ್ಗಂತೂ ಒಳ್ಳೆ ಪ್ರಾಫಿಟ್ ಅಂತ ಹೇಳ್ಬೋದು. ಏಕೆಂದರೆ ಇಲ್ಲಿ ಕಮ್ಮಿ ಬಜೆಟ್ಗೆ ತಗೊಂಡೋಗಿ ಅವರು ಅರ್ನಿಂಗ್ನ ಮಾಡ್ಬೋದು, ಬಿಸ್ನೆಸ್ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ರೇಟು, ಇಲ್ಲಿ ಕ್ವಾಲಿಟಿ ಆಗಿರ್ಬೋದು ಎಲ್ಲನೂ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಇವರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಅವ್ರ ಹತ್ರದಿಂದ ಡೈರೆಕ್ಟಾಗಿ ನಮಗೆ ಸಿಗೋದ್ರಿಂದ ಕಮ್ಮಿ ಬಜೆಟಲ್ಲಿ ಸೀರೆಗಳು ಸಿಕ್ಕಾಗುತ್ತೆ. ಏಕೆ ಅಂತ ಅಂದರೆ ನಾವು ಬೇರೆ ಅಂಗಡಿಗಳಲ್ಲಿ ತಗೊಳಕ್ಕೆ ಹೋದರೆ ಮ್ಯಾನುಫ್ಯಾಕ್ಚರಿಂಗ್ ಮಾಡೋರೇ ಬೇರೆ, ಅವ್ರ ಹತ್ರ ತಂದು ನಮಗೆ ಸೇಲ್ ಮಾಡೋರೇ ಬೇರೆ ಇರ್ತಾರೆ. ಇಲ್ಲಿ ನಾವೇ ಡೈರೆಕ್ಟಾಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡೋರ ಹತ್ರನೇ ತಗೊಂಡ್ರೆ ಅಲ್ಲಿ ಕಮ್ಮಿ ಬಜೆಟ್ ಬೀಳುತ್ತೆ. ಏಕೆ ಅಂತ ಅಂದರೆ ಇವಾಗ ಮಧ್ಯವರ್ತಿಗಳಾದರೆ ಅವರು ಅವ್ರು ತಗೊಂಡೋಕ್ಕಿಂತ ಸ್ವಲ್ಪ ಜಾಸ್ತಿ ರೇಟಿಗೆ ನಮಗೆ ಸೇಲ್ ಮಾಡ್ತಾರೆ. ಇಲ್ಲಿ ನಾವೇ ಕಮ್ಮಿ ಬಜೆಟಲ್ಲೇ ಪರ್ಚೇಸ್ ಮಾಡಿ ಬಿಸ್ನೆಸ್ನ ಮಾಡ್ಬೋದು. ಬಿಸ್ನೆಸ್ ಮಾಡೋರ್ಗಂತೂ ತುಂಬಾ ಚೆನ್ನಾಗಿರುವಂಥ ಪ್ಲೇಸ್ ಇದು. ಯಾರೆಲ್ಲ ಬಿಸ್ನೆಸ್ ಮಾಡ್ಕೊ ಮಾಡಬೇಕು ಅಂತ ಇದ್ದೀರಾ, ಇಲ್ಲಿಗೆ ಹೋದರೆ ತುಂಬಾ ಕಲೆಕ್ಷನ್ಸ್ ಇರುತ್ತೆ ಮತ್ತು ಕಮ್ಮಿ ಬಜೆಟಲ್ಲಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಹಾಗೆ ನೀವು ತುಂಬ ಕಲೆಕ್ಷನ್ನ ತಗೋತಿದ್ದೀರಾ, ಈಗ ಸೇಲಿಗಾಗಿರ್ಬೋದು ಇಲ್ಲ ಬಿಸ್ನೆಸ್ಗೆ ಸೀರೆನ ತುಂಬ ತಗೋತಿದ್ದೀರಾ, ಪರ್ಚೇಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಓನರೇ ಡೈರೆಕ್ಟಾಗಿ ನೀವೇ ಹೋಗಿ ಅವ್ರ ಹತ್ರ ಮಾತಾಡಿ, ನಾವು ಇಷ್ಟು ಸೀರೆ ಪರ್ಚೇಸ್ ಮಾಡ್ತೀವಿ, ನಮಗೆ ಇಷ್ಟು ಡಿಸ್ಕೌಂಟ್ ಕೊಡಿ ಅಂತ ಅವ್ರ ಹತ್ರ ಏನಾದರೂ ಕೇಳಿಕೊಂಡ್ರೆ ಅವರು ಖಂಡಿತವಾಗ್ಲೂ ನಿಮಗೆ ಡಿಸ್ಕೌಂಟನ್ನ ಕೊಡ್ತಾರೆ. ಮತ್ತು ನೀವು ಕಲೆಕ್ಷನ್ ಎಷ್ಟು ತೊಗೊತೀರಾ, ಸೀರೆನ ಎಷ್ಟು ಪರ್ಚೇಸ್ ಮಾಡ್ತೀರಾ ಅದ್ರ ಮೇಲೆ ಇಷ್ಟು ಪರ್ಸೆಂಟೇಜ್ ಅಂತ ನಿಮಗೆ ಕಮ್ಮಿ ಬಜೆಟಲ್ಲಿ ಸೀರೆ ಕಲೆಕ್ಷನ್ನ ಕೊಡ್ತಾರೆ. ಮತ್ತು ಇಲ್ಲೇನಾದರೂ ಡ್ಯಾಮೇಜ್ ಇದ್ದರೆ ಎಕ್ಸ್ಚೇಂಜು ಮಾಡಿಕೊಡ್ತಾರೆ. ಹಾಗೆಯೇ ಇಲ್ಲಿನ ಕಲೆಕ್ಷನ್ ಯಾವ ಥರ ಇತ್ತು, ಪ್ರೈಸ್ ಎಲ್ಲಿಂದ ಸ್ಟಾರ್ಟಿಂಗ್ ಇದೆ ಎಲ್ಲನೂ ತಿಳಿಸ್ಕೊಟ್ನಲ್ಲ. ಈ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ನೀವು ಮಾಡೋ ಒಂದು ಲೈಕಿಂದ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ನನಗೂ ಒಂದು ಸ್ಫೂರ್ತಿ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ. ನೀವು ಒಮ್ಮೆ ಈ ಪ್ಲೇಸ್ಗೆ ವಿಸಿಟ್ ಮಾಡಿ, ತುಂಬಾ ವೆರೈಟಿ ಕಲೆಕ್ಷನ್ಸ್ ಇದೆ. ನಮಗೆಲ್ಲ ಯಾವ ಕಲೆಕ್ಷನ್ಸ್ ಇತ್ತು ಇಷ್ಟ ಆಯಿತು, ಯಾವ್ಯಾವ ಸೀರೆ ಬೇಕಾಗಿತ್ತು ಎಲ್ಲನೂ ನಾವು ತಗೊಂಡು ಈಗ ಹೊರಟ್ವಿ. ನೆಕ್ಸ್ಟ್ ವಿಡಿಯೋ ಜೊತೆಗೆ ಮತ್ತೆ ಸಿಗೋಣ. Thank you.
ಕಣ್ಣಿಗೆ ಹಬ್ಬ ಹೆಣ್ಣಿಗೆ.